Ugramm is a very special film ನನಗೆ ಬೇಸಿಕಲಿ. ಆ್ಯಂಡ್ ಪ್ರಶಾಂತ್ ನೀಲ್ ಅವರ ಫಸ್ಟ್ ಸಿನಿಮಾ ಬೇರೆ, ಜೊತೆಗೆ ಅವ್ರದ್ದೇ ಹೋಮ್ ಪ್ರೊಡಕ್ಷನ್ ಎಲ್ಲ ಒಟ್ಟಿಗೆ ಇದರಿಂದ, so it's like a home banner ಅದು. ಆ್ಯಂಡ್ ನನ್ನ ನಂಬಿಕೆ, ಅವರ ಶ್ರಮ ಒಂದು Ugramm ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ನಂಬಿಕೆಯಲ್ಲೂ ನನ್ನ ಶ್ರಮ ಆಯಿತು, ಅವರ ಶ್ರಮದಲ್ಲೂ ನನ್ನ ಮೇಲಿದ್ದಂಥ ಒಂದು ನಂಬಿಕೆ ಇತ್ತು. ಜೊತೆಗೆ ಕೆಲಸದ ಮೇಲೆ ನಂಬಿಕೆ, ಶ್ರಮನ ಇಬ್ಬರು ಹಾಕಬೇಕಾಗಿತ್ತು. So it was all interconnected. Dots match ಆಗಬೇಕಾಗಿತ್ತು. ಡಾಟ್ಸ್ನ ಮ್ಯಾಚ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ Ugramm ಮಾಡ್ಬೇಕಾದ್ರೆ. ಅದಾದಮೇಲೆ ಇದೆಲ್ಲ ನಡೆದಿದ್ದು ಲೈಫಲ್ಲಿ ನನಗೂ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಎಫರ್ಟ್ ಹಾಕಿದ್ದೀವಿ. ಸುಮಾರು 7 ವರ್ಷದ ಎಫರ್ಟ್ ಇದೆ ಉಗ್ರಂಗೆ. 5 ವರ್ಷ ಶೂಟಿಂಗ್ ಎಫರ್ಟ್ಸು ಇದೆ, 2 ವರ್ಷ ಡಿಸ್ಕಷನ್ ಎಫರ್ಟ್ಸು ಇದೆ. ಆಮೇಲೆ ಬೇರೆ ಏನೂ ಕಾಣಿಸ್ತಿರ್ಲಿಲ್ಲ ನಮಗೆ. ನಂಬಿಟ್ಟಿದ್ದೀನಿ, ಮುಂದಕ್ಕೆ ಹೋಗ್ಬೇಕು, ಇವ್ರನ್ನ ನಿಲ್ಸ್ಕೊಳ್ಳೇಬೇಕು. ಯಾಕಂದರೆ ಅವರಲ್ಲಿದ್ದಂಥ ಆ ಥಾಟ್ಸ್, ಆ ವಿಷನ್ ನನಗೆ ಬಹಳ ಇಷ್ಟವಾಗ್ತಾ ಇತ್ತು. ನನ್ನನ್ನು ಕೇಳೋರು ಯಾವ ಥರ ಸಿನಿಮಾ ಬೇಕು ಅಂತ, ನನಗೆ ಹೀಗೇ ಸಿನಿಮಾ ಬೇಕು ಅಂತ ಹೇಳುವೆ, ಹೀಗೇ ಚೆನ್ನಾಗಿ ಮಾಡಬೇಕು, ಇದೇ ಥರ ಅಚ್ಚುಕಟ್ಟಾಗಿರಬೇಕು ಅಂತ ಕೇಳುವೆ. ಅವರು ಅದನ್ನು ಚೇಂಜ್ ಮಾಡ್ಕೊಂಡು ಮಾಡಿದ್ದಾರೆ. ಅದೇ Ugramm ನೀವು ನೋಡ್ತಾ ಇರೋದು. ಒಂದು ವರ್ಷನ ಆದಮೇಲೂ ಇಲ್ಲ ಇನ್ನೇನಾರ ಮಾಡ್ಬೋದಾ ಅಂತ ಡಿಸ್ಕಷನ್ ಮಾಡಿದಾಗಲೂ ಕಂಪ್ಲೀಟ್ ರೀಶೂಟ್ ಮಾಡ್ಕೊಂಡು ಕರೆಕ್ಷನ್ ಶೂಟ್ ಮಾಡಿದ್ವಿ. 40-45 ದಿನ ಶೂಟ್ ಮಾಡಿಕೊಂಡು. ಬಹುಶಃ ಆ ಫಿಲ್ಮು ಇವತ್ತು ಹಲವಾರು ಜನಗಳಿಗೆ ಹಲವಾರು ರೀತಿಲಿ it is like a book ಅಂತ ನಾನು ಅನ್ಕೋತೀನಿ. It's like a book. But ನನ್ನ ಸಜೆಷನ್ ಏನು ಅಂದರೆ, ನಾವು 5 ವರ್ಷ ಮಾಡಿದ್ವಿ ಅಂತ ಯಾರೂ ಮುಂದಕ್ಕೆ 5-5 ವರ್ಷ ಸಿನಿಮಾ ಮಾಡಬೇಡಿ ಅಂತಲೂ ಅಡ್ವೈಸ್ ಮಾಡ್ತೀವಿ. Because time, age ಎಲ್ಲ ಮ್ಯಾಚ್ ಆಯಿತು ನನಗೆ. ಹೆಂಗೋ ತಡ್ಕೊಂಡೆ. 32 ಅಷ್ಟರಲ್ಲಿ Ugramm ರಿಲೀಸ್ ಆಗೋಯ್ತು. ಸೊ ಅದನ್ನು ಎಲ್ಲರೂ ಮಾಡಬೇಡಿ, ಟೈಮ್ ವೇಸ್ಟ್ ಮಾಡ್ಕೋಬೇಡಿ. Every day is very important, age is very important. Will never get younger day by day, will definitely get older. So please keep that in your mind ಅಂತ ಅಡ್ವೈಸ್ ಮಾಡ್ತೀನಿ. Ugramm is a fabulous experience. I thank each and every one who's been a part of Ugramm ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Especially my Prashanth Neel. I love him forever, for whatever he is. And Ravi Varma cameraman, Ravikumar Sana, Bhuvan Gowda, Ravi Basrur as a music director ಬಂದರು ಆ ಪಿಕ್ಚರಿಂದ, ಭುವನ್ ಗೌಡ ಕ್ಯಾಮ್ರಾಮ್ಯಾನ್ ಆಗಿದ್ದು ಆ ಪಿಕ್ಚರಿಂದ. ಆ್ಯಂಡ್ ಎಂಟೈರ್ ಫಿಲ್ಮ್ ಸೆಕ್ಟರಲ್ಲಿ ಆಡಿಯನ್ಸ್ಗೆ ಈ ಥರನೂ ಒಂದು ಪಿಕ್ಚರ್ ಬರ್ಬೋದಾ ಅಂತ ಅನಿಸಿದ್ದೆ Ugramm ಅಂತ ಹೇಳಲಿಕ್ಕೂ ಇಷ್ಟಪಡ್ತೀನಿ. 2014ರಲ್ಲಿ ಆ ಕಲ್ಟ್ ಅನ್ನೋ Ugramm ಫಿಲಮ್ನ ಅದನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವು ಸಹ ಒಪ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Ugramm is a prestige to the Kannada audience. Do you know that? Ugramm ತುಂಬ ಜನ ಇವತ್ತಿಗೂ ಉಗ್ರಂನ ಕೇವಲ ಇಲ್ಲಿಟ್ಕೊಂಡಿಲ್ಲ, ಇಲ್ಲಿ ಬರ್ಸ್ಕೊಂಬಿಟ್ಟಿದ್ದಾರೆ, ಟ್ಯಾಟೂನ ಹಾಕೊಂಬಿಟ್ಟಿದ್ದಾರೆ, ಕೆತ್ಕೊಂಬಿಟ್ಟಿದ್ದಾರೆ. ಅದನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ಸಿಗೋ ಮರ್ಯಾದೆ, ಪ್ರೀತಿ ಸಿಗಲೇಬೇಕು ಅಂತ ನಾನು ಅನ್ಕೋತೀನಿ.